ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ಒಂದು ವಿಡಿಯೋದಲ್ಲಿ ನಾನು ದುರ್ಗಸಿಂಹ ಕವಿಯ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಈ ದುರ್ಗಸಿಂಹ ಅಂದ ತಕ್ಷಣ ನಮಗೆ ನೆನಪಲ್ಲಿ ಸುಮಾರು ಅಂಶಗಳು ಬರ್ತವೆ. ದುರ್ಗಸಿಂಹ ಕವಿಯ ಬಗ್ಗೆ ತುಂಬ ಪ್ರಶ್ನೆಗಳು ಕೂಡ ಆಗಿದ್ದಾವೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ. ಹಾಗಾಗಿ ದುರ್ಗಸಿಂಹ ಕವಿಯ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ದುರ್ಗಸಿಂಹನು ಹನ್ನೊಂದನೆಯ ಶತಮಾನದ ಮೊದಲ ಅರ್ಧದಲ್ಲಿ ಚಾಲುಕ್ಯ ರಾಜ ಜಗದೇಕಮಲ್ಲ ಜಯಸಿಂಹನ ಬಳಿ ದಂಡನಾಯಕನು ಸಂಧಿ ವಿಗ್ರಹಿಯೂ ಆಗಿ ಪಂಪಾದಿಗಳಂತೆ ಸವ್ಯಸಾಚಿಯಾಗಿದ್ದ ಅಂತ ಹೇಳ್ಬೋದಾಗಿದೆ. ಅಂದರೆ ದುರ್ಗಸಿಂಹ ಈತ ಒಬ್ಬ ಒಳ್ಳೆಯ ಕವಿ ಅಂತ ಹೇಳ್ಬೋದು. ಹನ್ನೊಂದನೇ ಶತಮಾನದಲ್ಲಿ ಜೀವಿಸಿದಂಥವನು ಇವನು. ಚಾಲುಕ್ಯ ರಾಜನಾದ ಜಗದೇಕಮಲ್ಲ ಮತ್ತು ಜಯಸಿಂಹನ ಬಳಿ ದಂಡನಾಯಕ ಮತ್ತು ಸಂಧಿ ವಿಗ್ರಹಿ ಕೂಡ ಆಗಿದ್ದ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಇದ್ರ ಜೊತೆಯಲ್ಲಿ ಈತ ಪಂಪ ಮತ್ತು ಪೊನ್ನರಂತೆ ಸವ್ಯಸಾಚಿಯಾಗಿದ್ದ. ಅಂದರೆ ಈತ ಕವಿಯೂ ಹೌದು, ಕಲಿಯೂ ಹೌದು ಅನ್ನೋ ರೀತಿಯಲ್ಲಿ ಎರಡು ಆಗಿದ್ದ ಅಂತ ಹೇಳ್ಬೋದಾಗಿದೆ. ಮೇಲಾಗಿ ಪರಮಾತ್ಮಮಂ ಪರಮೇಶ್ವರ ಮುರಹರಂ ದೈವಂ ಮಹಾಯೋಗಿಗಳ ಗುರುಗಳು ಶಂಕರ ಭಟ್ಟರ್ ಅಂತ ಹೇಳ್ಕೊಂಡಿದ್ದಾನೆ. ಅಂದರೆ ತನ್ನ ಗುರುಗಳ ಬಗ್ಗೆ ಕೂಡ ಅವನು ಹೇಳ್ಕೊಂಡಿದ್ದಾನೆ. ಸ್ಮಾರ್ತ ಭಾಗವತ ಸಂಪ್ರದಾಯ ಪಂಡಿತ ಕುಲದಲ್ಲಿ ಹುಟ್ಟಿ ಬೆಳೆದವನಾಗಿ ಈತನ ಒಂದು ಸ್ಥಳ ಬಂದು ಸೈಯಡಿ ಅಂತ ಹೇಳಲಾಗಿದೆ. ದುರ್ಗಸಿಂಹನ ಒಂದು ಸ್ಥಳ ಸೈಯಡಿ ಅನ್ನುವಂತಹ ಒಂದು ಸ್ಥಳದಲ್ಲಿ ಈತ ಇದ್ದ. ಅಲ್ಲಿ ಹರಿಹರ ಭವನವನ್ನು ಕಟ್ಟಿಸಿದ ಅಂತ ಹೇಳಿ ಹೇಳಲಾಗುತ್ತೆ. ಗುಣಾಢ್ಯನು ಪೈಶಾಚಿಯಲ್ಲಿ ಬರೆದಂತಹ ಬೃಹತ್ ಕಥೆಗಳನ್ನು, ಗುಣಾಢ್ಯ ಪೈಶಾಚಿ ಭಾಷೆಯಲ್ಲಿ ಬರೆದಂತಹ ಬೃಹತ್ ಕಥೆಗಳನ್ನು ಈತ ಕನ್ನಡದಲ್ಲಿ ಹೇಳುವಂತಹ ಪ್ರಯತ್ನವನ್ನು ಮಾಡಿದ್ದಾನೆ. ಕಥಾ ಸಮುದ್ರದಲ್ಲಿಯ ಪಂಚರತ್ನಗಳಾದಂತಹ ಐದು ಕಥೆಗಳನ್ನು ಆಯ್ದುಕೊಂಡು ವಸುಭಾಗಭಟ್ಟನು ಪಂಚತಂತ್ರವೆಂದು ಹೆಸರಿಟ್ಟು ಹೇಳಿದನು. ಈ ವಸುಭಾಗ ಭಟ್ಟ ಏನು ಮಾಡ್ತಾನೆ, ಗುಣಾಢ್ಯ ಪೈಶಾಚಿ ಭಾಷೆಯಲ್ಲಿ ಬರೆದಂತಹ ಬೃಹತ್ ಕಥೆಯಲ್ಲಿ ಅದರಲ್ಲಿ ಐದು ಕಥೆಯನ್ನು ಆಯ್ದುಕೊಂಡು ವಸುಭಾಗ ಭಟ್ಟ ಪಂಚತಂತ್ರ ಅನ್ನುವಂಥ ಹೆಸರನ್ನು ಇಟ್ಟು ಐದು ಕಥೆಗಳನ್ನು ಬರೀತಾನೆ. ಅದಕ್ಕೆ ಇಲ್ಲಿ ದುರ್ಗಸಿಂಹ ಏನು ಹೇಳ್ತಾನೆ ಅಂತ ಅಂದರೆ, ವಸುಭಾಗ ಭಟ್ಟ ಕೃತಿಯನ್ನು ಕನ್ನಡದಲ್ಲಿ ಹೊಸತಾಗಿರೇ ವಿರಚಿಸುವ ಅನ್ನುವಂತಹ ಮಾತನ್ನು ಈ ದುರ್ಗಸಿಂಹ ಹೇಳಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಮತ್ತು ಈ ಗ್ರ ಕನ್ನಡ ಗ್ರಂಥದಿಂದ ಈ ಒಂದು ಕೃತಿಯನ್ನು ಭಾರತೀಯ ಮಹತ್ವವನ್ನು ಒಳಗೊಂಡಂತಹ ಕೃತಿ ಅಂತ ಹೇಳ್ಬೋದು. ಪಂಚತಂತ್ರಗಳು ಇಲ್ಲಿ ನಮಗೆ ಮೂರು ಕಂಡು ಬರ್ತವೆ. ಎರಡು ಪದ್ಯದಲ್ಲಿ, ಒಂದು ಗದ್ಯದಲ್ಲಿದ್ದಾವೆ. ದುರ್ಗಸಿಂಹನದು ಗದ್ಯ ಪದ್ಯ ಮಿಶ್ರಿತವಾದಂತಹ ಒಂದು ಪಂಚತಂತ್ರ ಅಂತ ಹೇಳ್ಬೋದಾಗಿದೆ. ಸಂಸ್ಕೃತದಲ್ಲಿ ವಿಷ್ಣು ಶರ್ಮನ ಪಂಚತಂತ್ರ ಒಂದು ಹೆಸರಾಗಿದೆ. ವಸುಭಾಗಭಟ್ಟನ ಇನ್ನೊಂದು ಪಂಚತಂತ್ರವಿತ್ತೆಂಬ ಗ್ರಂಥ ನಮಗೆ ತಿಳಿದಿದೆ. ಕನ್ನಡ ಗ್ರಂಥದಿಂದ ನಮಗೆ ಇವುಗಳು ಒದಗಿ ಬಂದಿವೆ. ಆದರೆ ದುರ್ಗಸಿಂಹನ ಪಂಚತಂತ್ರವು ಗದ್ಯ ಪದ್ಯ ಮಿಶ್ರಿತವಾದಂತಹ ಒಂದು ಪಂಚತಂತ್ರ ಅಂತ ಹೇಳಲಾಗುತ್ತೆ.
ಆದರೆ ಇಲ್ಲಿ ನಮಗೆ ವಸುಭಾಗ ಭಟ್ಟನದು ಉಪಲಬ್ಧವಿಲ್ಲ. ಅದು ಆಕಾರ ಅಂತ ಇಲ್ಲಿ ದುರ್ಗಸಿಂಹನೇ ಒಪ್ಕೊಂಡು ನನಗೆ ವಸುಭಾಗ ಭಟ್ಟರ ಪಂಚತಂತ್ರವೇ ತನ್ನ ಒಂದು ಪಂಚತಂತ್ರಕ್ಕೆ ಆಕಾರ ಅಂತ ಆತ ಹೇಳ್ಕೊಂಡಿದ್ದಾನೆ. ಕನ್ನಡಿಸುವಾಗ ತಾನು ತಂದಿರುವ ಹೊಸದಾವುದು ಅಂತ ತಿಳಿಯೋದು ಕಷ್ಟ. ಇದರಿಂದ ಕಥಾ ವಿಮರ್ಶೆ ಅನಿಶ್ಚಿತವಾದರೆ ತಪ್ಪಲ್ಲ. ವಿಷ್ಣು ಶರ್ಮನ ಪಂಚತಂತ್ರದಲ್ಲಿ ಕಾಣದ ಕೆಲವು ಕಥೆಗಳನ್ನು ನಾವು ದುರ್ಗಸಿಂಹನ ಕೆಲವು ಕಥೆಗಳಲ್ಲಿ ನೋಡ್ಬೋದಾಗಿದೆ ಅಂತ ಹೇಳಲಾಗುತ್ತೆ. ಇನ್ನು ದುರ್ಗಸಿಂಹನ ಈ ಪಂಚತಂತ್ರದಲ್ಲಿ ಮೊದಲನೇ ತಂತ್ರ ಏನು ಹೇಳುತ್ತೆ ಅಂದರೆ, ಪಿಂಗಳಕನೆಂಬ ಸಿಂಹಕ್ಕೆ ಸಂಜೀವಕನೆಂಬ ಎತ್ತು ಮಾಡಿದ ಉಪದೇಶ ಮತ್ತು ಅದರ ಪರಿಮಾಣವುಳ್ಳ ಭಾಗವನ್ನು ಓದಿದರೆ ಇದು ಸ್ಪಷ್ಟವಾಗುತ್ತೆ. ನಮಗೆ ಇಲ್ಲಿ ಪಿಂಗಳಕ ಅನ್ನುವಂತಹ ಸಿಂಹ, ಸಂಜೀವಕ ಅನ್ನುವಂಥ ಎತ್ತು, ಇವೆರಡೂ ಬ ಈ ಕಥೆಯಲ್ಲಿ ಬರ್ತವೆ. ಈ ಸಂಜೀವಕ ಅನ್ನುವಂಥ ಎತ್ತು ಆ ಸಿಂಹಕ್ಕೆ ಉಪದೇಶ ಮಾಡುತ್ತೆ. ಅದರ ಪರಿಣಾಮವನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಇನ್ನು ಅದ್ರ ಜೊತೆಗೆ ದುರ್ಗಸಿಂಹನ ಪಂಚತಂತ್ರ ಜನಪ್ರಿಯ ಮತ್ತು ನೀತಿ ಬೋಧಕವಾದಂಥ ಸಂಸ್ಕೃತ ಗ್ರಂಥವೊಂದನ್ನು ಸಮರ್ಪಕವಾಗಿ ಕನ್ನಡಕ್ಕೆ ಇದು ಕನ್ನಡಿಸಿಕೊಟ್ಟಂಥ ರೀತಿಯಲ್ಲಿ ಕಾಣುತ್ತೆ. ಇದೊಂದು ನೀತಿ ಬೋಧಕ ಸಂಸ್ಕೃತವಾದಂತಹ ಜನಪ್ರಿಯ ಗ್ರಂಥ ಅಂತ ಹೇಳ್ಬೋದಾಗಿದೆ. ಇನ್ನು ಈ ಪಂಚತಂತ್ರದಲ್ಲಿ ಆತ ತನ್ನ ಆಶ್ರಯದಾತನೂ ಕೂಡ ಜೈನ ಮತೀಯನಲ್ಲ, ಇದ್ರ ಮೇಲೆ ಜೈನ ಪ್ರಭಾವವೂ ಕೂಡ ಆಗಿಲ್ಲ. ಜೈನ ವೈದಿಕ ಅಂಶಗಳ ಸಮನ್ವಯವನ್ನು ಸಾಧಿಸಿರುವಂಥದ್ದನ್ನು ನಾವು ಈ ಕೃತಿನಲ್ಲಿ ನೋಡ್ಬೋದಾಗಿದೆ. ಇದೊಂದು ಪ್ರೌಢವಾದಂತಹ ಒಂದು ಚಂಪುವಿಗೆ ಹತ್ತಿರವಾದಂಥದ್ದು, ಅಂದರೆ ಗದ್ಯ ಪದ್ಯ ಎರಡೂ ಮಿಶ್ರಿತವಾಗಿದೆ. ಪ್ರೌಢವಾದಂತಹ ಚಂಪುವಿಗೆ ಹತ್ತಿರವಾದದ್ದು. ನಮಗಿಲ್ಲಿ ಬರುವಂಥ ಸಾಲೇನಪ್ಪ ಅಂದರೆ ಹೊಸತಾಗಿರೇ ವಿರಚಿಸುವ ಅನ್ನುವಂಥ ಸಾಲು ಯಾವುದ್ರಲ್ಲಿ ಬರುತ್ತೆ ಅಂದರೆ ದುರ್ಗಸಿಂಹನ ಪಂಚತಂತ್ರದಲ್ಲಿ ಬರುತ್ತೆ. ಮತ್ತು ದುರ್ಗಸಿಂಹನು ಬರೆದ ಕೃತಿ ಯಾವುದು ಅಂದರೆ ಪಂಚತಂತ್ರ ಅಂತ ಹೇಳಿ. ಇನ್ನು ನಾಗವರ್ಮನ ಕಾದಂಬರಿ ಸಂಸ್ಕೃತ ಸಾಹಿತ್ಯದ ಒಂದು ವಿದ್ಯಾ ವಿದಗ್ಧದ ಕೃತಿಯನ್ನು ಕನ್ನಡಕ್ಕೆ ನೀಡಿದರೆ, ದುರ್ಗಸಿಂಹನ ಪಂಚತಂತ್ರ ಜನಪ್ರಿಯ ಮತ್ತು ನೀತಿ ಬೋಧಕವಾದ ಸಂಸ್ಕೃತ ಗ್ರಂಥವೊಂದನ್ನು ಸಮರ್ಪಕವಾಗಿ ಕನ್ನಡಿಸಿಕೊಟ್ಟಿದೆ ಅಂತ ಹೇಳ್ಬೋದಾಗಿದೆ. ದುರ್ಗಸಿಂಹನು ಮಧ್ಯಮ ತರಗತಿಯ ಮನ್ನಣೆಯ ಸ್ಥಾನಕ್ಕೆ ತಕ್ಕವನು ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ದುರ್ಗಸಿಂಹನ ಪಂಚತಂತ್ರ ಕೃತಿಯನ್ನು ನಾವು ಅಧ್ಯಯನ ಮಾಡಬೇಕಾಗತ್ತೆ. ಆ ಒಂದು ಪಂಚತಂತ್ರದಲ್ಲಿ ಗದ್ಯ ಪದ್ಯ ಮಿಶ್ರಿತ ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇದಿಷ್ಟು ದುರ್ಗಸಿಂಹನ ಪಂಚತಂತ್ರ ಅನ್ನುವಂತಹ ಕೃತಿ ಮತ್ತು ದುರ್ಗಸಿಂಹನ ಸಂಕ್ಷಿಪ್ತವಾದ ಪರಿಚಯವನ್ನು ಇಲ್ಲಿ ತಿಳಿಸಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.